ಇವತ್ತು ನಾವು ಬೆಳ್ಳುಳ್ಳಿ ಫಿಶ್ ಫ್ರೈ ಮಾಡ್ತಾಯಿದ್ದೀವಿ. So this is different from your ಬೆಳ್ಳುಳ್ಳಿ ಕಬಾಬ್. ನೀವು ಚಿಕನ್ ನೋಡಿದ್ದೀರಾ. ಸೊ ಇದನ್ನೇ ನಾವು ಫಿಶ್ ಮೇಲೆ ಟ್ರೈ ಮಾಡ್ತೀವಿ. ಸೊ ಇದಕ್ಕೆ ಏನೆಲ್ಲ ಬೇಕು ನೋಡೋಣ. ಯಾವ ಫಿಶ್ ತಗೊಂಡಿದ್ದೀರಾ ಇದಕ್ಕೆ?
River pomfret.
Okay, ಇದು ರಿವರ್ ಪಾಂಪ್ಲೆಟ್, ಅಂದರೆ ಕೆರೆಯಲ್ಲಿ ಸಿಗೋದು. ಇಲ್ಲಿ ಹೆಸರುಘಟ್ಟದಲ್ಲೆಲ್ಲ ಬ್ರೀಡ್ ಮಾಡ್ತಾರೆ. ಸೊ ಇದು ನಿಮಗೆ ಬೆಂಗಳೂರಲ್ಲಿ ಫ್ರೆಶ್ ಆಗಿ ಸಿಗುತ್ತೆ ಮೀನು. ಈ ಮೀನು ನಿಮಗೆ ಬೇರೆದದು ಕಟ್ಲ, ರೋ ಅದಕ್ಕಿಂತ ಒಂಚೂರು ಮೂಳೆ ಎಲ್ಲ ಕಮ್ಮಿ ಇರುತ್ತೆ, ಮಾಂಸ ಚೆನ್ನಾಗಿರುತ್ತೆ, ಇದು ಟೇಸ್ಟಿಯಾಗೂ ಇರುತ್ತೆ. ಇದಕ್ಕೆ ರೂಪ್ಚಂದ್ ಅಂತ ಹೇಳ್ತಾರೆ. ಪಾಂಪ್ಲೆಟ್ ಥರನೇ ಇರುತ್ತೆ ನೋಡಲಿಕ್ಕೆ, ಸ್ವಲ್ಪ ರೆಡ್ ಬ್ಲ್ಯಾಕ್ ಆಗಿರುತ್ತೆ. ತಂದ್ಬಿಟ್ಟು ಟ್ರೈ ಮಾಡಿ ನೋಡಿ. ಯಾವಾಗಲೂ ಸಮುದ್ರದ ಮೀನೇ ತಿನ್ನಬೇಕಂತಿಲ್ಲ, ಈ ಥರ ಡಿಫ್ರೆಂಟ್ ಆಗಿರೋದು ರಿವರ್ ಫಿಶನ್ನು ಟ್ರೈ ಮಾಡಿ, ಇದು ಹೆಲ್ತಿಗೆ ಒಳ್ಳೆಯದೇ. ಸೊ ಇದಕ್ಕೆ ಮೊದಲು ಮೀನನ್ನ ತೊಳ್ಕೊಂಡಿದ್ದಾರೆ. ಅದಕ್ಕೆ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ತೊಳಿತಾರೆ ಮತ್ತು. ಸೊ ಇದು ಅದರಲ್ಲಿ ಏನಾದರೂ ಸ್ಮೆಲ್ ಇದ್ದರೆ ಹೋಗಲಿಕ್ಕೆ ಇದನ್ನು ಸೋಕ್ ಮಾಡಿ ಇಡಬೇಕಾ ಸ್ವಲ್ಪ ಹೊತ್ತು?
ಹೌದು, ಒಂದು 5 ನಿಮಿಷ ಸೋಕ್ ಮಾಡಿ ಇಡಬೇಕು. ನಂತರ ಆಮೇಲೆ ಚೆನ್ನಾಗಿ ಒಂದು 3-4 ನೀರು ತೊಳ್ಕೊಬೇಕು.
ಓಕೆ, ಅದರಲ್ಲಿ ನೋಡಿ ಅಲ್ಲೆಲ್ಲ ಬ್ಲಡ್ ಎಲ್ಲ ಸ್ವಲ್ಪ ಸ್ವಲ್ಪ ಇದೆ, ಅದೆಲ್ಲ ಕ್ಲಿಯರಾಗಿ ಹೋಗಬೇಕು. ನೋಡಿ, ಅದೆಲ್ಲ ತೆಗಿಬೇಕು. ಸೊ ಕೈ ಸ್ವಲ್ಪ ಹುಷಾರು, ಇದನ್ನು ತೊಳೆಯುವಾಗ ಕಟ್ ಮಾಡಿರೋ ಕಡೆ ಎಲ್ಲ ತುಂಬಾ ಶಾರ್ಪಾಗಿರುತ್ತೆ. ಸೊ ಹುಷಾರಾಗಿ ಹುಷಾರಾಗಿ ಕ್ಲೀನ್ ಮಾಡಿ. ಇಲ್ಲಿ ಕೈಗೂ ಏಟ್ ಮಾಡ್ಕೊಂಡಿದ್ರು ಅನಿಸುತ್ತೆ ಕ್ಲೀನ್ ಮಾಡುವಾಗ, ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿರಿ ಈ ಮೀನಲ್ಲಿ. ಸೊ ಈಗ ಮೀನನ್ನ ಚೆನ್ನಾಗಿ ತೊಳೆದಾಗಿದೆ. ಇದಕ್ಕೆ ನಾವೀಗ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ನಮಗೆ ಬೇಕು ತುಂಬ ತುಂಬಾ ಜಾಸ್ತಿ ಬೆಳ್ಳುಳ್ಳಿ. ಇದು ಬೆಳ್ಳುಳ್ಳಿ ಫಿಶ್ ಫ್ರೈ ಆದ್ದರಿಂದ ತುಂಬಾ ಬೆಳ್ಳುಳ್ಳಿ ಜಾಸ್ತಿ ಬೇಕು. ಕರಿಬೇವು ಕೂಡ ಹಾಕ್ಕೊಳ್ಳಿ, ಒಂದು 2 3 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿನ. ಶುಂಠಿ, ಚಕ್ಕೆ, ಸ್ವಲ್ಪ ಲವಂಗ, ಸೊ ಇಷ್ಟನ್ನು ಮಿಕ್ಸರ್ಗೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೀರು ಸ್ವಲ್ಪ ಹಾಕಿ, ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ. ನಿಮಗೆ ಬೆಳ್ಳುಳ್ಳಿಯಿಂದನೇ ನೀರು ಆಚೆ ಬರುತ್ತೆ. ಇಷ್ಟು ಮಸಾಲ ಆದಮೇಲೆ ಅದಕ್ಕೆ ಉಪ್ಪು ಕೂಡ ಹಾಕ್ಕೊಳ್ಳಿ ಮಸಾಲಕ್ಕೆ. ನಾನು ಆಮೇಲೆ ಬೇಕಾದರೆ ಪುಡಿ ಉಪ್ಪು ಹಾಕ್ಕೊಬೋದು. ಇದರಲ್ಲಿ ನಮ್ಮ ಮೀನಿನ ಪೀಸ್ಗಳನ್ನು ನೋಡಿ, ಈ ಥರ ಹಾಕುವಾಗ ನಿಮ್ಮ ಕೈ ಹುಷಾರಿರಲಿ. ಈ ಥರ ಹಾಕೋದಕ್ಕಿಂತ ಬೆಟರ್ ಮಸಾಲದಲ್ಲೇ ಅದನ್ನು ಪೀಸ್ನ ಹಾಕ್ಬಿಟ್ಟು ಹಿಂಗೆ ಆಚೆ ಈಚೆ ತಿರುಗಿಸ್ಬಿಟ್ಟು ಹಾಕಿ. ಈ ಥರ ಹಾಕೋಕ್ಲಿಕ್ಕೆ ಹೋದಾಗ ಅದು ತುಂಬಾ ಶಾರ್ಪ್ ಇರುತ್ತೆ, ಅದು ಸೆಂಟ್ರದ್ದು ಮುಳ್ಳು ಕಟ್ಟಾಗಿರೋದು. ಸೊ ತುಂಬಾ ಹುಷಾರಾಗಿರಬೇಕು. ಈ ಥರ ಎಲ್ಲ ಪೀಸಸ್ಗೂ ಮಸಾಲಾನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ನೀವು ಈ ಚಾನಲ್ಗೆ ಹೊಸಬರಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ರೆಸಿಪೀಸ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇಲ್ಲಿ ನಾವು ನಿಮಗೆ ಎಲ್ಲ ಥರದ ರೆಸಿಪಿಗಳನ್ನು ಡೈಲಿ ತರ್ತಾ ಇರ್ತೀವಿ. ಸೊ ನಿಮ್ಮ ಸಪೋರ್ಟ್ ನಮ್ಮ ಜೊತೆಗಿರಲಿ. ಇಲ್ಲಿ ನೀವು ಇದೇ ಮಸಾಲಕ್ಕೆ ಬೇರೆ ಯಾವ ಫಿಶನ್ನಾದರೂ ಯೂಸ್ ಮಾಡ್ಕೊಬೋದು. ಇದೇ ಫಿಶ್ನ ಯೂಸ್ ಮಾಡಬೇಕಂತಿಲ್ಲ. ನೀವು ಸಮುದ್ರದ ಯಾವ ಫಿಶನ್ನು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ, ಯಾವುದೇ ಫಿಶ್ಗೂ ಯೂಸ್ ಮಾಡ್ಕೊಳ್ಳಿ. ನೀವು ಇದೇ ರೂಪ್ಚಂದ್ ಫಿಶ್ನ ಈ ಥರ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಬೇಕಂತಿಲ್ಲ. ಅದೇ ಹೋಲ್ ಫಿಶ್ನ ಅದ್ರ ಮೇಲೆ ಚಾಕು ಎತ್ಕೊಂಡು ಈ ಥರ ಕಟ್ಸ್ ಹಾಕಿ ಅದಕ್ಕೂ ಕಂಪ್ಲೀಟ್ ಫುಲ್ ಫಿಶ್ನ ಈ ಥರ ಮಸಾಲದಲ್ಲಿ ಮ್ಯಾರಿನೇಟ್ ಮಾಡಿನೂ ಕೂಡ ಮಾಡ್ಬೋದು. ಅದು ಕೂಡ ಒಂಥರ ಚೆನ್ನಾಗಿರುತ್ತೆ. ಆದರೆ ಅದು ಫಿಶ್ ಸೈಜ್ ನೋಡಬೇಕಾಗುತ್ತೆ ನೀವು. ಫಿಶ್ ತುಂಬ ದೊಡ್ಡದಿದ್ದರೆ ನಿಮಗೆ ದೊಡ್ಡದು ತವಾ ಬೇಕಾಗುತ್ತೆ ಫ್ರೈ ಮಾಡಲಿಕ್ಕೆ. ನೀವು ಇದನ್ನು ತವಾ ಫ್ರೈ ಮಾಡ್ಬೋದು, ಇಲ್ಲ ಬೇಕಾದರೆ ಡೀಪ್ ಫ್ರೈ ಕೂಡ ಮಾಡ್ಬೋದು. ಸೊ ಅಲ್ಲಿ ನಾವು ಸ್ವಲ್ಪ ಕಾರ್ನ್ಫ್ಲವರು ಮತ್ತು ಮೆಣಸಿನ ಪುಡಿನ ಹಾಕ್ಕೊಂಡಿದ್ದೀವಿ, ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಔಟರ್ ಅಂತ. ಸೊ ಕಾರ್ನ್ಫ್ಲವರ್ ಹಾಕೋದ್ರಿಂದ ಇದು ಕ್ರಿಸ್ಪಿ ಬರುತ್ತೆ. ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನ್ಯಾಚುರಲಾಗಿ ಇಟ್ಟರೆ ತುಂಬಾ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಸೊ ಇಲ್ಲಿ ನಾವು ಬಾಣಲೆಗೆ ಎಣ್ಣೆನ ಹಾಕ್ಕೊತಾ ಇದ್ದೀವಿ. ಇಲ್ಲಿ ನಾವು ಡೀಪ್ ಫ್ರೈ ಮಾಡ್ತಾಯಿದ್ದೀವಿ ಫಿಶ್ನ. ನೀವು ತವಾ ಫ್ರೈ ಕೂಡ ಮಾಡ್ಕೊಬೋದು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಫಿಶ್ನ ಬಿಡಿ. ಇದು ಫಿಶ್ ಆಗಲಿಕ್ಕೆ ನಿಮಗೆ ಜಾಸ್ತಿ ಟೈಮ್ ಬೇಕಾಗಿಲ್ಲ, ಒಂದು 10 ಮಿನಿಟ್ಸ್ ಫ್ರೈ ಆದರೆ ಸಾಕು. 5 minutes each side is enough.
ಒಂದು ಸೈಡ್ ಆಗ್ತಿದ್ದಂಗೆ ತಿರುಗಿಸ್ಕೊಳ್ಳಿ ಇನ್ನೊಂದು ಸೈಡ್ಗೆ. 5 ನಿಮಿಷ ಒಂದು ಸೈಡಿಗೆ ಸಾಕು. ಚೆನ್ನಾಗಿ ಕ್ರಿಸ್ಪಿಯಾಗಿ, ಜಾಸ್ತಿ ಓವರ್ ಕೂಡ ಫ್ರೈ ಆದರೆ ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿರಬೇಕು. ತುಂಬಾ ಜಾಸ್ತಿ ಫ್ರೈ ಮಾಡಿದ್ರೆ ನಿಮಗೆ ಡ್ರೈ ಆಗಿಬಿಡುತ್ತೆ ಫಿಶ್, ಮಾಯಿಶ್ಚರ್ ಇರಲ್ಲ. ಸೊ ಇಲ್ಲಿ ನಾನು ಇರೋದು ಇನ್ನೊಂದು ಬ್ಯಾಚ್ನ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಇದೇ ಮಸಾಲಾನ ಬೇರೆ ಎಂತಕ್ಕಾದರೂ ಫ್ರೈ ಮಾಡಲಿಕ್ಕೆ ಯೂಸ್ ಮಾಡಿ ನೋಡಿ, ಚೆನ್ನಾಗೇ ಆಗುತ್ತೆ. ಬೆಳ್ಳುಳ್ಳಿ ಇರೋದ್ರಿಂದ ಬೆಳ್ಳುಳ್ಳಿದು ಪ್ರಾಮಿನೆಂಟ್ ಟೇಸ್ಟ್ ಇರುತ್ತೆ ಇದರಲ್ಲಿ. ಸೊ ನೀವು ಕೂಡ ದಯವಿಟ್ಟು ಇದನ್ನು ಟ್ರೈ ಮಾಡಿ. ಫಿಶ್ನ ಆಚೆ ತೆಗೆಯುವಾಗ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಆಚೆ ತೆಗೀರಿ, ಎಣ್ಣೆ ಎಲ್ಲ ಫಿಶ್ ಆಚೆ ಬಿಡುತ್ತೆ. ಸೊ ನಮ್ಮ ಬೆಳ್ಳುಳ್ಳಿ ಫಿಶ್ ಫ್ರೈ ರೆಡಿಯಾಗಿದೆ. ಈರುಳ್ಳಿ ಮತ್ತು ನಿಂಬೆಹಣ್ಣು ರಸನ ಸ್ವಲ್ಪ ಅದರ ಮೇಲೆ ಹಿಂಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಫಿಶ್. ಡೆಫಿನೆಟ್ಲಿ ಟ್ರೈ ಮಾಡಿ ಇದನ್ನು. ರೆಸಿಪಿ ಲೈಕ್ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. See you in the next video. Bye.